ಬನ್ನಿ ಸರ್, ಬನ್ನಿ. ಇವತ್ತು ನಿಮ್ಮ ಫ್ರೆಂಡ್ಸ್ದು 10 ಜನದ ಬರ್ತಡೇ ಇದೆ ಸರ್. ಆಮೇಲೆ ಹೇಗಿದ್ರಿ ಹೇಗಾದ್ರಿ, ಇಲ್ಲೊಂದು ಮೆಮೊರಿ ಬಂದಿದೆ ನೋಡಿ ಬನ್ನಿ. ಆಮೇಲೆ ಸಾರ್, ಇಲ್ಲಿ ಯಾರೋ ಒಬ್ಬ ನೋಡಿ ನಿಮ್ಮ ಹೆಸರು ನಿಮ್ಮ ಫೋಟೋ ಹಾಕ್ಕೊಂಡು ಎಲ್ರಿಗೂ ದುಡ್ಡು ಕೇಳ್ತಾವನೆ. ಇದ್ರ ಬಗ್ಗೆ ಸ್ವಲ್ಪ ನೋಡಿ ಸಾರ್, ನೋಡಿ. Someone has sent you a new message. ಬನ್ನಿ ಬಾಸ್, ವಾಟ್ಸಪ್ ಓಪನ್ ಮಾಡಿ. ಓಹ್ ಸಾರಿ, ಅದು ಮೆಸೇಜ್ ಅಲ್ಲ, ಅದು ಸ್ಟೇಟಸ್ ಬಾಸ್. ನಿಮ್ಮ ಫ್ರೆಂಡ್ ಒಬ್ಬ ನೋಡಿ ಎಷ್ಟು ಉದ್ದ ಸ್ಟೇಟಸ್ ಹಾಕವನೆ. ಅದೇನದು ವಾಟ್ಸಪ್ ಸ್ಟೇಟಸ್ಸಾ ಇಲ್ಲ ಕರ್ನಾಟಕ ಎಕ್ಸ್ಪ್ರೆಸ್ ಟ್ರೈನಾ? ನೋಡಿ ಬನ್ನಿ ಬಾಸ್, ಅವನ ಬಾಧೆ ಏನೋ ಕೇಳಿ ಬನ್ನಿ.
ಏನು ಜೀವನ ಸಾಕಾಗ್ಬಿಟ್ಟೈತೆ, ಎಂಟರ್ಟೈನ್ಮೆಂಟ್ ಇಲ್ಲ ಲೈಫಲ್ಲಿ. ಥು.
ಭಕ್ತ, ಜೀವನನ ಹೇಗೆ ಕಳೆಯೋದು ಅಂತ ಯೋಚನೆ ಮಾಡ್ತಿದ್ಯಾ?
ಹೇಳಿ ಸ್ವಾಮಿ. ಹೌದಪ್ಪ.
ಎಂಟರ್ಟೈನ್ಮೆಂಟ್ ಬೇಕಾ?
ಹೌದಪ್ಪ, ಹೌದು.
ಯಾಕೆ ತಲೆ ಕೆಡ್ಸ್ಕೊಂತೀಯ?
ಏನು ಮಾಡೋಣ ಅಂತೀರಾ?
ಫೋನ್ ಓಪನ್ ಮಾಡು, ಇನ್ಸ್ಟಾಗ್ರಾಮ್ ಓಪನ್ ಮಾಡು, ಇನ್ಸ್ಟಂಟ್ ಎಂಟರ್ಟೈನ್ಮೆಂಟ್ ನಾನು ನಿನಗೆ ಕೊಡ್ತೀನಿ. <laughs> ಒಳ್ಳೆಯದಾಗಲಿ.
ಧನ್ಯವಾದಗಳು ಸ್ವಾಮಿ.
ಭಕ್ತ, ಬ್ಲೂಟಿಕ್ ಬೇಕಾ?
ನನ್ನ ಹತ್ರ ಅಷ್ಟೊಂದು ಫಾಲೋವರ್ಸ್ ಇಲ್ಲ ಸ್ವಾಮಿ.
ಅದಕ್ಕೆ ಫಾಲೋವರ್ಸ್ ಏನು ಬೇಡ, ಮಿನಿಮಮ್ ಅಮೌಂಟ್ ಸೆಂಡ್ ಮಾಡಬೇಕು.
ಮತ್ತೆ ಜಸ್ಟ್ ಎ ಮಿನಿಟ್, ಬಂದಿದೆ ನೋಡಿ.
<laughs> ಬ್ಲೂಟಿಕ್ ಪ್ರಾಪ್ತಿರಸ್ತು.
ಧನ್ಯವಾದಗಳು ಸ್ವಾಮಿ.
ಒಳ್ಳೆಯದಾಗಲಿ. ಆ blue tick blue tick blue tick blue tick blue tick. ಯಾರಿಗಾದ್ರೂ ಬ್ಲೂಟಿಕ್ ಬೇಕನ್ರಿ? ನಿಮ್ಮ ಹತ್ರ ಫಾಲೋವರ್ಸ್ ಕಡಿಮೆ ಇದ್ರೂ ಪರವಾಗಿಲ್ಲ, ನಾನು ನಿಮಗೆ ಬ್ಲೂಟಿಕ್ ಕೊಡ್ತೀನಿ. ಬರ್ರಿ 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 ಬರ್ರಿ, blue tick blue tick blue tick blue tick. ಎಲ್ಲರೂ ಅಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿದ್ರೆ ನೀನು ಯಾಕೆ ಸುಮ್ಮನೆ ಕೂತಿದ್ಯಾ?
ಮಾಡೋಕ್ಕೇನು ಕೆಲಸ ಇಲ್ಲ, ಅದಕ್ಕೆ ಕೆರ್ಕೊಂಡು ಕೂತಿದ್ದೀನಿ.
ನನ್ನಲ್ಲಿ ಎಷ್ಟು ಒಳ್ಳೇದಿದ್ರು ನೀವು ನೆಗೆಟಿವ್ಗೆ ಅಲ್ಲ ನನ್ನ ಯೂಸ್ ಮಾಡೋದು.
ಎಸ್.
ನಿಮ್ಮ ಹೀರೋ ಬಗ್ಗೆ ಯಾರೋ ನೆಗೆಟಿವ್ ಕಮೆಂಟ್ ಮಾಡವನೆ.
ಯಾವನು ನಮ್ಮಿರೋ ಬಗ್ಗೆ ಕಮೆಂಟ್ ಮಾಡಿರೋದು? ಒಂದು ನಿಮಿಷ ಇರು. ಹಲೋ ಮಗ, ನಮ್ಮಿರೋ ಬಗ್ಗೆ ಯಾರು ನೆಗೆಟಿವ್ ಕಮೆಂಟ್ ಮಾಡೋಣಂತೆ, ಬಾ ಫ್ಯಾನ್ ವಾರ್ ಮಾಡೋಣ.
ಆಯ್ welcome. ನಿಮಗೆ ಯಾವ ಜಾನರ್ ಸಿನಿಮಾ ಬೇಕು? Crime, action, thriller, comedy, romantic, ಎಲ್ಲ ಲ್ಯಾಂಗ್ವೇಜ್ ಸಿನಿಮಾಗಳು ನನ್ನ ಹತ್ರ ಇದ್ದಾವೆ. ನಿಮಗೆ ಯಾವ ಸಿನಿಮಾ ಬೇಕು?
ನನಗೆ ಕನ್ನಡ ಸಿನಿಮಾ ಬೇಕು.
ಕನ್ನಡ ಡಬ್ಬಿಂಗ್ ಸಿನಿಮಾಗಳಿದ್ದಾವೆ ನನ್ನ ಹತ್ರ, ಆದರೆ ಕನ್ನಡ ಸಿನಿಮಾ ಇಲ್ಲ, ಸಾರಿ. ಬಾಗುರು, ಯಾವ ಸಿನಿಮಾ ನೋಡ್ತೀಯಾ? ಆ ಥರ ಅಲ್ಲ, ನನ್ನ ಹತ್ರ Kannada cinema, Kannada dubbing cinema ಎಲ್ಲ ಸಿಗುತ್ತೆ. ಯಾವ ಸಿನಿಮಾ ನೋಡ್ತೀಯಾ?
KGF ಹಾಕುರು.
ಹಾಂ ತಗೋ.
ಇದೇನು ಗುರು, KGF ಹೇಳಿದ್ರೆ ಕಬ್ಜಾ ಕೊಟ್ಟಿದ್ಯಾ?
ಸಾರಿ ಗುರು, ನಂದೊಂಚೂರು ಸರ್ಚ್ ಇಂಜಿನ್ ಪ್ರಾಬ್ಲಮ್ ಐತೆ, ಸರ್ ಮಾಡ್ಕೊತೀನಿ. ನನ್ನ ಹತ್ರ Hollywood films, Hollywood dubbing films, South Indian films, Indian films ಎಲ್ಲ ಐತೆ. ಜಸ್ಟ್ ಸಬ್ಸ್ಕ್ರಿಪ್ಷನ್ ಮಾಡು. IPL ಕೂಡ ನೋಡ್ಬೋದು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
29 ರೂಪಾಯಿ ಅಷ್ಟೇ ಮಂತ್ಲಿ.
ಏನೋ ತಿಂಗಳಿಗೆ 29 ರೂಪಾಯಿ ಅಷ್ಟೇನಾ?
ಹಾಂ
ಆಗಿದೆ ನೋಡು.
ಹಾಂ, ಎಂಜಾಯ್.
ಯೋ ಇದೇನಯ್ಯ ಇಷ್ಟು ಬೇಗ ನೆಟ್ ಖಾಲಿ ಆಗೋಯ್ತು?
ಬಿಸ್ನೆಸ್ ರೀಚಾರ್ಜ್ ಮಾಡ್ಕೋ, ನೋಡ್ಕೋ. ಏನು ಹಂಗೆ ನೋಡ್ತಿದ್ಯಾ? ನಿನ್ನ ಕಾರ್ಟಲ್ಲಿ ಹಾಕಿರೋ ಐಟಮ್ ಮೇಲೆಲ್ಲ 200 ರೂಪಾಯಿ 300 ರೂಪಾಯಿ ಡಿಸ್ಕೌಂಟ್ ನಡೀತೈತೆ. ಬಂದು ಇಮಿಡಿಯೇಟ್ ಬುಕ್ ಮಾಡು. ನೋಡು, 500 ರೂಪಾಯಿ ನಿಂಗೋಸ್ಕರ 300 ರೂಪಾಯಿ ಕೊಡ್ತಾ ಇದ್ದೀನಿ. ಇವತ್ತೇ ಇವಾಗಲೇ ಬುಕ್ ಮಾಡ್ಕೋ. ಕ್ಯಾಶ್ ಆನ್ ಡೆಲಿವರಿ ಎಂಜಾಯ್ ಮಾಡ್ಕೋ. ಬೇಗ ಬೇಗ ಬಂದು ಬುಕ್ ಮಾಡ್ಕೋ, ಎಂಜಾಯ್ ಮಾಡೋ. ಆಯ್ ಗುರು, ವೀಕೆಂಡ್ ಬಂದೈತಲ್ಲ, ಇನ್ನೇನು ಬಾ, ಯಾವ ಸಿನಿಮಾಗೆ ಹೋಗೋಣ? ಯಾವ ಸಿನಿಮಾಗೆ ಹೋಗೋಣ? ಎಲ್ಲಿ? ಸಿಂಗಲ್ ಸ್ಕ್ರೀನ್ಗೆ ಹೋಗೋಣ, ಮಲ್ಟಿಪ್ಲೆಕ್ಸ್ಗೆ ಹೋಗೋಣ? ಬರೀ ಟಿಕೆಟ್ ಏನು ತಗೊಂತೀಯಾ? ಪಾಪ್ಕಾರ್ನ್ ತಗೋ, ಆಮೇಲೆ ಕಾಫಿ, ಕೂಲ್ ಡ್ರಿಂಕ್ಸ್. ನೀನು ಇರೋ ಹತ್ರಕ್ಕೆ ನಾನು ಕಳಿಸ್ತೀನಿ. ಟಿಕೆಟ್ ಮೇಲೆ 30 ರೂಪಾಯಿ ಅಷ್ಟೇ ಎಕ್ಸ್ಟ್ರಾ. ಎಲ್ಲಿಗೆ ಹೋಗೋಣ ಹೇಳು? ಏನು ನಿಂಗೆ ಇಷ್ಟವಾಗಿರೋ ಬಿರಿಯಾನಿ ಮೇಲೆ ಕಾಂಬೋ ಆಫರ್ ನಡೀತೈತಾ? 2 ಪ್ಲೇಟ್ ಚಿಕನ್ ಬಿರಿಯಾನಿ ತಗೊಂಡ್ರೆ 1 ಪ್ಲೇಟ್ ಚಿಕನ್ ಕಬಾಬ್ ಫ್ರೀ. ಯಾರಿಗುಂಟು ಯಾರಿಗಿಲ್ಲ. ನೀನು ಈ ಆಫರ್ನ ಮಿಸ್ ಮಾಡ್ಕೊಳ್ಳಲ್ಲ ಅಂತ ನನಗೆ ಗೊತ್ತು. ಏನು ನೋಡ್ತಿದ್ಯಾ? ಹೋಗು, ಇಮಿಡಿಯೇಟ್ ಬುಕ್ ಮಾಡು. ಅದ್ರ ಜೊತೆ ಆನ್ಲೈನ್ ಪೇ ಮಾಡಿದ್ರೆ 5% ಕ್ಯಾಶ್ ಬ್ಯಾಕು ಬರುತ್ತೆ. ಇಂಥ ಆಫರ್ ಯಾರಿಗುಂಟು ಯಾರಿಗಿಲ್ಲ. ನಿಮ್ಮ ಮನೇಲಿ ಇವತ್ತು ನೈಟು ಡಿನ್ನರ್ಗೆ ಬಿರಿಯಾನಿ ಫಿಕ್ಸ್, ನನಗೆ ಗೊತ್ತು. ಯಾಕೆ ಗುರು ಬೇಜಾರಾಗಿದ್ಯಾ? ಅಲ್ಲ, ಕಾನ್ ವೆಬ್ಸೈಟ್ ಬ್ಯಾನ್ ಆದರೆ ಏನಂತ ಇವಾಗ? ನಾವಿಲ್ವಾ? ನಾವಿರುವುದೇ ನಿಮಗಾಗಿ. ಹೇಳು, ಯಾವ ಲ್ಯಾಂಗ್ವೇಜ್ ನೋಡ್ತೀಯಾ? ವಿತ್ ಡಬ್ಬಿಂಗ್, ವಿತೌಟ್ ಡಬ್ಬಿಂಗ್ ಏನು ನೋಡ್ತೀಯಾ? ಹೋಗ್ಲಿ, ನಿಂಗೋಸ್ಕರ ನಾನು ಸಬ್ ಟೈಟಲ್ಸಲ್ಲಿ ಕೊಡ್ತೀನಿ ಗುರು, ಓಕೆನಾ? ಆದರೆ ಕಾಸು ಕೊಡು. ಹಾಯ್ ಬಾಸ್, ಎಲ್ಲೋಗ್ಬೇಕಿತ್ತು? ಇಷ್ಟೊತ್ತಲ್ಲಿ ಇಲ್ಲಿ ಬಸ್ಸುಗಳೆಲ್ಲ ಸಿಗಲ್ಲ ಬಾಸ್. ಆಟೋದವರಾದರೆ ಮೀಟ್ರ್ ಮೇಲೆ ಡಬಲ್ಲು ತ್ರಿಬಲ್ಲು ಹಾಕ್ತಾರೆ. ನಂದು ಕಿಲೋಮೀಟ್ರ್ ಲೆಕ್ಕ ಬಾಸ್. ಹೇಳಿ ಎಲ್ಲೋಗ್ಬೇಕು? ಆಟೋದವ್ರು ಯಾರೂ ಇಲ್ಲ, ಬೇಗ ಬನ್ನಿ. OTP? Okay boss, helmet ಹಾಕೊಳ್ಳಿ. ಹಾಂ ಬನ್ನಿ, ಫ್ಯಾನ್ ವಾರ್ ಮಾಡು ಬನ್ನಿ.
ನಡಿ ನಡಿ, ಯಾರು ನಮ್ಮ ಹೀರೋನ ಅಂತ ನಾವು.
ಹಾಂ, ನಿಮ್ಮ ಹೀರೋ ಯಾರೋ ಕಮೆಂಟ್ ಹಾಕೋನೆ ನೋಡು.
ನಡಿ ನಡಿ.
ಕನ್ನಡ ಆ್ಯಕ್ಷನ್ ಸಿನಿಮಾ ಐತೆ ನನ್ನ ಹತ್ರ, ಆದರೆ ಕನ್ನಡ ಸಿನಿಮಾ ಇಲ್ಲ, ಕನ್ನಡ ಡಬ್ಬಿಂಗ್ ಸಿನಿಮಾ. ಯಾಕೆ ಬ್ರೋ ಡಲ್ ಆಗಿದೆಯಾ?
ಅಯ್ಯೋ, ಇಂಡಿಯಾದಾಗ ಕಾರ್ನ ವೆಬ್ಸೈಟ್ ಎಲ್ಲ ಬ್ಯಾನ್ ಮಾಡಿಬಿಟ್ಟಾರ ಗುರು, ಅದೇ ಬೇಜಾರಾಗ್ತೈತೆ.
Corn website full fan war,
ಇವತ್ತು ಫುಲ್ ಫ್ಯಾನ್ ವಾರ್ ನೋಡ್ತಿರು.
ಟ್ರೆಂಡಿಂಗ್ ಕಿತ್ತೋಗ್ಬೇಕು ಇವತ್ತು ನಮ್ಮದೇ ಎಲ್ಲ. ಎಲ್ಲ ಅಲ್ಲೇನಾದ್ರೂ ಹೇಳ್ಕೊಳ್ಳಿ.